ನೋಡ ಬನ್ನಿ ನಮ್ಮೂರ ಮಸೀದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಭಾಳ ಸಂತೋಷ ಅನಿಸ್ತದೆ. ಯಾಕಂದರೆ ಇಸ್ಲಾಂ ಧರ್ಮ ಜಗತ್ತಿಗೆ ಶಾಂತಿಯನ್ನು, ಸಮಾನತೆಯನ್ನು, ಸೋದರತೆಯನ್ನು ಕಲಿಸಿದಂಥ ಧರ್ಮ. ಇವತ್ತು ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಪ್ರಚಾರದಲ್ಲಿ ಇರುವಂಥ ಧರ್ಮ ಅಂತ ಅಂದರೆ ಅದು ಇಸ್ಲಾಂ ಧರ್ಮನೇ. ಯಾಕಂದರೆ ಇಸ್ಲಾಂ ಧರ್ಮ ಶಾಂತಿಯನ್ನು ಸಾರ್ತದೆ. ಹೀಗಾಗಿ ಇಸ್ಲಾಂ ಧರ್ಮದ ಬಗ್ಗೆ ಬೇರೆ ಜನಾಂಗದವರಿಗೆ ಸರಿಯಾದಂಥ ಮಾಹಿತಿ ಸಿಗಬೇಕು ಅಂತೇಳಿ ಮಸೀದಿಯಲ್ಲಿ ಯಾವ ರೀತಿ ನಮಾಜ್ ಮಾಡ್ತಾರೆ, ಅಲ್ಲಿ ಯಾವ ರೀತಿ ವರ್ತನೆ ಮಾಡ್ತಾರೆ ಅಂತ ತಿಳ್ಕೊಳ್ಳಿಕ್ಕೆ ಬಹುಶಃ ಇದು ಎಲ್ಲರಿಗೂ ಕೂಡ ಇದೊಂದು ಅನುಕೂಲವಾದಂಥದ್ದು ಅಂತ ನಾನು ಹೇಳ ಬಯಸ್ತೇನೆ. ಇವತ್ತು ನಮ್ಮ ಚರ್ಚ್ಗಳಾಗಲಿ, ಮಸೀದಿ ಆಗಲಿ, ಮಂದಿರಗಳಾಗಲಿ, ಮಠಮಾನ್ಯಗಳಾಗಲಿ, ಇವೆಲ್ಲ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು. ಇವತ್ತು ಕುರಾನ್ ಎಲ್ಲರಿಗಾಗಿ, ಬೈಬಲ್ ಎಲ್ಲರಿಗಾಗಿ, ವಚನ ಸಾಹಿತ್ಯ ಎಲ್ಲರಿಗಾಗಿ ಅನ್ನುವಂಥ ಮನೋಭಾವ ಬರಬೇಕು. ಅಂದರೆ ಬೇರೆ ಜನಾಂಗದವರು ನಿಮ್ಮ ಧರ್ಮವನ್ನು ಅಧ್ಯಯನವನ್ನು ಮಾಡಿದರೆ, ಪುಸ್ತಕಗಳನ್ನು ಅಧ್ಯಯನ ಮಾಡಿದರೆ ಆ ಧರ್ಮದಲ್ಲಿ ನಿಜವಾದಂಥ ಯಾವುದು ಒಳ್ಳೆಯ ಸಂದೇಶ ಐತೆ ಅಂತ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದರ ಒಂದು ರೂಪ ಅನ್ನೋ ರೀತಿಯಲ್ಲಿ ಇವತ್ತು ಬಳ್ಳಾರಿಯಲ್ಲಿ ಮಸೀದಿಯಲ್ಲಿ ಏನೇನು ನಡೀತದೆ ಅಂತೇಳಿ ಎಲ್ಲ ಜನಾಂಗದವರು ಏನೋ ಭೇಟಿ ಕೊಡೋದ್ರ ಮುಖಾಂತರವಾಗಿ ನಾವೆಲ್ಲ ಅಣ್ಣ ತಮ್ಮಂದಿರು ಅನ್ನುವಂಥ ಮನೋಭಾವ ಬೆಳೆಸಲಿಕ್ಕೆ ಸಾಧ್ಯತೆ. ಹಾಗೆ ನಾನು ಮಾತಾಡ್ತಾ ಹೇಳಿದೆ, ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಹಣತೆ ಬೆಳಕಿನಲ್ಲಿ ನಮ್ಮ ಮುಖ ನೀವು, ನಿಮ್ಮ ಮುಖ ನಾವು ನೋಡಬೇಕೆಂಬ ಆಸೆ. ಹಣತೆ ಆರಿದ ಮೇಲೆ ನಾವ್ಯಾರೋ ನೀವ್ಯಾರೋ, ಜೀವಂತಿದ್ದಾಗ ನಮ್ಮ ಮುಖವನ್ನು ನೀವು ನೋಡಬೇಕು, ನಿಮ್ಮ ಮುಖವನ್ನು ನಾವು ಸಂತೋಷದಿಂದ ನೋಡಬೇಕು. ಸತ್ತ ಮೇಲೆ ನಾವೆಲ್ಲ ನಾವು ಭೂಮಿಯಲ್ಲಿ ಮಣ್ಣಾಗಿ ನಾವು ಹೋಗುವಂಥವ್ರು. ಇರುವಂಥ ಜೀವನವನ್ನು ನಾವು ಸುಂದರವಾಗಿ ಕಂಡುಕೊಳ್ಳೋಣ. ನಮ್ಮ ಧರ್ಮಗಳನ್ನು ನಮ್ಮ ಮಸೀದಿಯಲ್ಲಿ, ನಮ್ಮ ಮಂದಿರಗಳಲ್ಲಿ ಆಚರಣೆ ಮಾಡೋಣ. ಸಾರ್ವಜನಿಕವಾಗಿ ನಾವೆಲ್ಲರೂ ಕೂಡ ಸಹೋದರತೆಯಿಂದ ಬದುಕಬೇಕು. ಅಂದ್ರೆ ಇವತ್ತು ಜಗತ್ತು ಶಾಂತಿಯಿಂದ ಇರಲಿಕ್ಕೆ ಸಾಧ್ಯತೆ. ಅದನ್ನು ಮೊಹಮ್ಮದ್ ಪೈಗಂಬರ್ ಅವರು ಆ ಕಾಲದಲ್ಲೇ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಕಾಲದಲ್ಲಿ ಅರಬ್ ರಾಷ್ಟ್ರದಲ್ಲಿ ಒಂದು ನೈತಿಕತೆ ಅನ್ನೋದೇನೇ ಇದ್ದಿದ್ದಿಲ್ಲ. ಹೆಣ್ಮಕ್ಕಳನ್ನು ಭಾಳಷ್ಟು ಕೀಳಾಗಿ ಕಾಣ್ತಾ ಇದ್ರು. ವ್ಯಾಪಾರದಲ್ಲಿ ಒಂದು ನೈತಿಕತೆ ಇದ್ದಿದ್ದಿಲ್ಲ. ಮೊಹಮ್ಮದ್ ಪೈಗಂಬರು ವ್ಯಾಪಾರದಲ್ಲಿ ನೈತಿಕತೆಯನ್ನು ತೊಗೊಂಬರ್ತಾರೆ. ಹೆಣ್ಮಕ್ಕಳನ್ನು ಗೌರವಿಸಬೇಕು ಅಂತ ಹೇಳಿದಂಥ ಒಬ್ಬ ವ್ಯಕ್ತಿ ಅಂತಂದರೆ ಮೊಹಮ್ಮದ್ ಪೈಗಂಬರ್. ತಾಯಿಯ ಪದತಲದಲ್ಲಿ ಸ್ವರ್ಗ ಐತೆ ಅಂತೇಳಿ ಹೇಳಿದಂಥ ಮೊದಲ ವ್ಯಕ್ತಿ ಅಂತಂದ್ರೆ ಮೊಹಮ್ಮದ್ ಪೈಗಂಬರ್ ಅವರು. ಅಂಥವರ ಜೀವನ ಸಂದೇಶವನ್ನು ನೀವೆಲ್ಲ ಅಧ್ಯಯನ ಮಾಡಬೇಕು. ಅವರ ಅರಾಫತ್ ಮೈದಾನದಲ್ಲಿ ಮಾತಾಡಿದಂಥ ಭಾಷಣ ಆಗಿರ್ಬೋದು. ಆಮೇಲೆ ಒಂದು ವಿಶೇಷ ಅಂತ ಅಂದರೆ ಇಡೀ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ಯಾರು ಅಂತಂದರೆ ದೇವರು. ಎಲ್ಲರೂ ಕೂಡ ತಂದೆ ತಾಯಿಗಳಿಂದ ಹುಟ್ಟಿದಂಥವರು. ಆಮೇಲೆ ಪ್ರಕೃತಿಯಲ್ಲೇ ಇರತಕ್ಕಂಥ ಪ್ರತಿಯೊಂದು ಚರಾಚರ ವಸ್ತುಗಳೆಲ್ಲ ದೇವರು ನಿರ್ಮಾಣ ಮಾಡಿ.
ನಮ್ಮೂರ ಮಸೀದಿ ನೋಡಬನ್ನಿ ಇರ್ತಕ್ಕಂಥ ಈ ಒಂದು ವಿಶೇಷ ಕಾರ್ಯಕ್ರಮ ಬಳ್ಳಾರಿಯಲ್ಲಿ ನಡೀತಕ್ಕಂಥದ್ದು ಬಹಳ ಹೆಮ್ಮೆ ಅನಿಸುತ್ತೆ. ಇವತ್ತು ಪರಸ್ಪರರಲ್ಲಿ ವಿಶ್ವಾಸ ಇಲ್ಲ, ಹೆಂಡತಿ ಮಕ್ಕಳಲ್ಲೇ ವಿಶ್ವಾಸ ಇಲ್ಲ, ಗಂಡನಿಗೆ ಹೆಂಡತಿಯಲ್ಲಿ ಇಲ್ಲ, ತಂದೆಗೆ ಮಕ್ಕಳಲ್ಲಿ ಇಲ್ಲ, ಮಕ್ಕಳಿಗೆ ತಂದೆ ಮೇಲೆ ಇಲ್ಲ. ಇಂಥ ಅವಿಶ್ವಾಸದ ಒಂದು ಸಂದರ್ಭದಲ್ಲಿ ಪರಸ್ಪರ ನಾವೆಲ್ಲರೂ ಒಂದು ಅಂತಕ್ಕಂಥ ಒಂದು ಸಂದೇಶವನ್ನು ಸಾರುವ ಈ ನಮ್ಮೂರ ಮಸೀದಿ ನೋಡ ಬನ್ನಿ ಅಂತಕ್ಕಂಥ ಈ ಒಂದು ಕಾರ್ಯಕ್ರಮ ಏನಿದೆ, ಮಸೀದಿಯಲ್ಲಿ ಏನು ನಡೆಯುತ್ತೆ ಅಂತಕ್ಕಂಥದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ನಮಗೆ ಪ್ರಾತ್ಯಕ್ಷಿಕೆಯನ್ನು ನೀಡುವ ಮೂಲಕ ಈ ಒಂದು ಇಸ್ಲಾಂ ಧರ್ಮದ ಪ್ರಾರ್ಥನಾ ಮಂದಿರವಾಗಿರ್ತಕ್ಕಂಥ ಮಸೀದಿಯಲ್ಲಿ ನಮ್ಮೆಲ್ಲರಿಗೂ ಕರೆದು ಇವತ್ತು ಒಂದು ಪ್ರಾತ್ಯಕ್ಷಿಕೆಯನ್ನು ನಡೆಸಿಕೊಟ್ಟಿರ್ತಕ್ಕಂಥದ್ದು ಬಹಳ ಸಂತೋಷವನ್ನುಂಟು ಮಾಡಿದೆ. ನಾವೆಲ್ಲರೂ ದೇವರ ಸೃಷ್ಟಿಗಳು, ಆದ ಕಾರಣ ನಾವೆಲ್ಲರೂ ಕೂಡ ಅಣ್ಣ
ಮಾಡ್ತಾನೆ. ಇವತ್ತು ದೇವರ ಸೃಷ್ಟಿಯಲ್ಲಿ
ಇರ್ತಾರೆ, ಇದ್ದಂಥವ್ರು ಇರ್ತಾರೆ, ಅನಾವಶ್ಯಕವಾಗಿ ಅಂತ ಹೇಳಿದ್ದನ್ನ ಅವರು ಬರೆದಿರ್ತಾರೆ. ಅದಕ್ಕೆಲ್ಲ ಮೂಲ ಪ್ರೇರಣೆ ಯಾವುದು ಅಂತ ಅನ್ನೋದಕ್ಕೆ ಪ್ರೇರಣೆ ಅಂತೇಳಿ ಅದರಲ್ಲಿ ಬಂದಿದ್ದನ್ನು ನೋಡಿದ್ರೆ ಆ ಸಂದರ್ಭದಲ್ಲಿ ಅದು ಎಷ್ಟು ದೊಡ್ಡ ಪರಿಣಾಮ ಆಗ್ತದೆ ಅಂತ ಅಂದ್ರೆ, ಅಲ್ಲಿಯ ರಾಜ್ಯದವರು ಟಿವಿಯಲ್ಲಿ ಕೊಡ್ತಾರೆ. ಅದನ್ನು ಟಿವಿಯಲ್ಲಿ ಕೊಟ್ಕೊಂಡ್ರೆ ನಿಮ್ಮ ಏನು ರಂಜಾನ್ ಹಬ್ಬ ಬಡವರು ಇರ್ತಾರೆ, ಅವರಿಗೆ ಹಣವಂತಿನ ಹಣ ಖರ್ಚು ಮಾಡಿ ಸಾಮಾನು ತೆಗೆದುಕೊಳ್ಳೋಕೆ ಆಗ್ತಿರಂಗಿಲ್ಲ, ಯಾಕಂದ್ರೆ ಕರೋನಾ ಸಂದರ್ಭ ಇರ್ತದೆ. ಅವಾಗ ಅವರೆಲ್ಲ ಏನ್ ಹೇಳ್ತಾರೆ, ಹೀಗೆ ಮೊಹಮ್ಮದ್ ಪೈಗಂಬರ್ ಈ ಸಂದೇಶ ಕೊಟ್ಟಾರೆ, ಯಾರಿದ್ದಂತ ಹೋದಲ್ಲ ನಮ್ಮ ಬಡವರು ಎಷ್ಟನ್ನ ಮಾಡಿ ಅಂಗಡಿಯಲ್ಲಿ ಹಚ್ಚಿರ್ತೇವೆ, ಅವ್ರಿಗೆ ಇಂತಿಂತ ಸಾಮಾನು ತಗೊಂಡ್ಬಿಡ್ತಾರೆ, ಐತಿ, ಯಾರಿದ್ದಂತ ಕಟ್ಲಿ ಅಂತಂದ್ರೆ ಬರೇ ಒಂದು ಅಥವಾ ಎರಡೇ ದಿವಸದಲ್ಲಿ ಆ ಅಂಗಡಿ ಸಾಲ ತೀರ್ತು ಅಂತಂದ್ರೆ ಮೊಹಮ್ಮದ್ ಪೈಗಂಬರ ಸಂದೇಶ ಏನಿತ್ತಲ್ಲ ಇವತ್ತು ಕೂಡ ಸರಳತನದಿಂದ ಬದುಕಿದರೆ ನೈತಿಕವಾಗಿ ಮಾತುಗಳೇನಿತ್ತಲ್ಲ ಎಲ್ಲ ಪೈಗಂಬರೇ ನಮಗೆ ಉದಾಹರಣೆಯಾಗಿ ನಿಲ್ತಾರೆ. ಅದಕ್ಕೆ ಇವತ್ತು ಜನರಲ್ಲಿ ಇರುವಂತಹ ಸಂದೇಹಗಳು ಇವತ್ತು ಹೋಗಲಾಡಿಸಬೇಕಾಗಿದೆ. ಯಾಕಂದ್ರೆ ಇಲ್ಲದ ತಲೆಯಲ್ಲಿ ಜನರಿಗೆ.
ಸಹಾಯ ನೀಡ್ತಾರೆ, ಸಹಕಾರ ನೀಡ್ತಾರೆ. ಈ ಸಂದರ್ಭ ಅವರಿಗೂ ಸನ್ಮಾನ ಮಾಡಿ ಗೌರವ.
ಗಾಳಿಗೆ ಕೊಟ್ಟ, ಮತ್ತು ಆತನಿಗೆ ನಾವೇನು ಕೊಡ್ಬೇಕು? ಸೊ ಆತನಿಗೆ ನಾವು ಆ ನಿಟ್ಟಿನಲ್ಲಿ ತಮ್ಗೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಎಲ್ಲಾ.
ಧನ್ಯವಾದಗಳು ಸರ್. ತಮ್ಮೆಲ್ಲರ ಆಗಮನ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸು ತಂದುಕೊಟ್ಟಿದೆ. ನಾನು ನಿಮ್ಮೆಲ್ಲರನ್ನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ವಂದನೆಗಳನ್ನು ಹೇಳ್ತೀನಿ.